Thank you, thank you, thank you, I love you. ಈ ಪ್ರೀತಿಗೆ ಯಾವಾಗಲೂ ಚಿರಋಣಿ ನಾನು. ಸಾರಿ, ಎಲ್ಲರನ್ನೂ ಪರ್ಸನಲ್ ಆಗಿ ಅಟೆಂಡ್ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇಷ್ಟು ಜನ ಬಂದು ಆಶೀರ್ವಾದ ಮಾಡಿದೀರಾ, ಇಷ್ಟೊಂದು ಜನ ಬಂದು ಆಶೀರ್ವಾದ ಮಾಡಿದೀರಾ, ಇದು ಯಾವತ್ತೂ ಹಿಂಗೆ ಇರಲಿ ಕೊನೆವರೆಗೂ. ಹಿಂಗೆ ಪ್ರೀತಿಸ್ತಾ ಇರಿ, ಹರ್ಸಿ, ತಪ್ಪಾದಾಗ ತಿದ್ದಿ, ಹಿಂಗೆ ಕೈ ಹಿಡಿದು ನಡ್ಸ್ಕೊಂಡು ಹೋಗಿ. Thank you, thank you very much ಅಣ್ಣ, thank you. ದಯವಿಟ್ಟು ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು, ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು. Thank you very much, thank you, thank you, thank you. And once again ಎಲ್ಲ ಅಭಿಮಾನಿಗಳಿಗೆ, ಈ ಈವೆಂಟ್ ಚೆನ್ನಾಗಾಗಕ್ಕೆ ಸಹಕರಿಸಿದ ಅಭಿಮಾನಿಗಳಿಗೆ, ನಮ್ಮ ಪೊಲೀಸ್ ಇಲಾಖೆಗೆ, ಮಾಧ್ಯಮದವ್ರಿಗೆ, ಎಲ್ಲ ಗೆಳೆಯರಿಗೆ, ನಮ್ಮೆಲ್ಲ ಕುಟುಂಬಕ್ಕೆ thanks ಇಬ್ಬರ ಕಡೆಯಿಂದಾನು. Thank you.
ಎಲ್ಲರೂ ಬಂದಿದ್ದು ತುಂಬಾ ಖುಷಿ ಆಯ್ತು. ಊಟ ಮಾಡ್ಕೊಂಡು ಹೋಗಿ.
ಆರತಿ ಖಿಲರೆ ಇವರ ಪರ್ಸ್ ಸ್ಟೇಜ್ ಹತ್ರ ಇದೆ, ದಯವಿಟ್ಟು ಬಂದು ಕಲೆಕ್ಟ್ ಮಾಡ್ಕೊಳ್ಳಿ. ರೈಟ್ ಸೈಡ್ ಸ್ಟೇಜ್ ಹತ್ರ ಆರತಿ ಖಿಲರೆ. ಆರತಿ ಖಿಲರೆ ಎಲ್ಲೇ ಇದ್ದರೂ ನಿಮ್ಮ ಪರ್ಸ್ ಸ್ಟೇಜ್ ಪಕ್ಕದಲ್ಲಿದೆ, ರೈಟ್ ಸೈಡ್ ಸ್ಟೇಜ್ನಲ್ಲಿದೆ.